ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಡೇ ಫೋರ್. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರನ್ನು ತುಂಬಿಸಿಟ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಬಿಸಿನೀರನ್ನು ಕುಡಿತಾ ಇದ್ದೀನಿ ಅಷ್ಟೇ. ಇವತ್ತು ಯಾವುದೋ ಡಿಟಾಕ್ಸ್ ಡ್ರಿಂಕ್ ಏನೂ ಮಾಡ್ಕೊತಾ ಇಲ್ಲ. ನಾರ್ಮಲಾಗಿ ಸ್ವಲ್ಪ ಬಿಸಿನೀರಷ್ಟೇ ಕುಡಿಯೋಣ ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ. ಹಾಗೆ ಬ್ರೇಕ್ಫಾಸ್ಟ್ಗೆ ನಾನಿಲ್ಲಿ ಸ್ಪ್ರೌಟ್ಸ್ ದೋಸೆನ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಈ ರೆಸಿಪಿಯನ್ನು ನಾನು ತುಂಬ ಸಲ ಶೇರ್ ಮಾಡಿದ್ದೀನಿ ಅನಿಸುತ್ತೆ, ಒಂದು ಎರಡು ಮೂರು ಸಲ ಹಾಕಿದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಸೊ ತುಂಬಾ ಈಸಿ, ಕ್ವಿಕ್ಕಾಗಿ ಕೂಡ ಆಗುತ್ತೆ. ಹೈ ಪ್ರೋಟೀನ್ ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಹಂಚನ್ನು ಚೆನ್ನಾಗಿ ಕಾದ್ಮೇಲೆ ಈ ದೋಸೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ. ಇನ್ಸ್ಟೆಂಟಾಗಿ ಈಸಿಯಾಗಿ ಹೈ ಪ್ರೋಟೀನು ಬೆಳಗ್ಗೆನೇ ತಿನ್ನಬೇಕು ಅಂದರೆ ಈ ಥರ ಮಾಡ್ಕೊಂಡು ತಿನ್ಬೋದು. ಅದ್ರ ಮೇಲೆ ಸ್ವಲ್ಪ ಶೇಂಗಾ ಪುಡಿ ಅಥವಾ ಕಡಲೆ ಪುಡಿ ಏನಾದರೂ ಇದ್ದರೆ ಅದ್ರ ಮೇಲೆ ಹಾಕಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನಂಗೆ ತುಂಬ ಇಷ್ಟ, ಮಕ್ಕಳಿಗೂ ಕೂಡ ಇಷ್ಟ ಈ ಥರ ದೋಸೆ ಎಲ್ಲ. ಹಾಗೆ ಸ್ವಲ್ಪ ಮೊಸರು, ಹಾಗೆ ಸ್ವಲ್ಪ ಸೈಡ್ಗೂ ಕೂಡ ಚಟ್ನಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಇಷ್ಟೇ ಇವತ್ತಿನ ಬ್ರೇಕ್ಫಾಸ್ಟು. ಬ್ರೇಕ್ಫಾಸ್ಟ್ ಆದಮೇಲೆ ಸ್ವಲ್ಪ ಸೀಡ್ಸನ್ನು ತೊಗೊಂಡಿದ್ದೀನಿ, ಹಾಗೆ ವಾಲ್ನಟ್ನ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಆರೆಂಜನ್ನು ತೊಗೊಂಡಿದ್ದೀನಿ. ಸೊ ಮನೇಲಿ ಯಾವ ಹಣ್ಣು ಇರುತ್ತೋ ಆ ಹಣ್ಣು ತೊಗೊಂಡ್ಬಿಡ್ತೀನಿ ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ. ಅದಾದಮೇಲೆ ಸ್ವಲ್ಪ ಬಿಸಿನೀರನ್ನು ಅವಾಗವಾಗ ಈ ಥರ ಕುಡಿತಾ ಇರ್ತೀನಿ. ಬಾಟ್ಲಲ್ಲಿ ತುಂಬಿಟ್ಕೊಂಡಿರ್ತೀನಲ್ವ, ಅವಾಗವಾಗ ಕುಡಿತಾ ಇರ್ತೀನಿ, ಡೈಜೆಷನ್ ಚೆನ್ನಾಗಾಗುತ್ತೆ. ಹಾಗೆ ಅದಾದಮೇಲೆ ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ಹುರುಳಿಕಾಳನ್ನ ನೆನೆ ಇಟ್ಟು ಮೊಳಕೆ ಬರ್ಸಿಟ್ಟು ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ, ಮರ್ತೋಗ್ಬಿಟ್ಟಿತ್ತು. ಸೊ ಇದು ನೋಡಿದ್ನಲ್ವ, ಸೊ ಅದನ್ನೇ ಮಾಡೋಣ ಅಂತಂದು ಅದು ಯಾವ ರೀತಿ ಮಾಡೋದು ಅಂತ ನಾನು ಹಾಗೆ ರೆಸಿಪಿಯನ್ನು ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಮುದ್ದೆ, ಚಪಾತಿ, ರೊಟ್ಟಿ, ಹೈ ಪ್ರೋಟೀನ್ ರೆಸಿಪಿ ನಾನು ಇವತ್ತೆಲ್ಲ ತೋರಿಸ್ತಾ ಇರೋದೇ ಹೈ ಪ್ರೋಟೀನ್. ಆಲ್ಮೋಸ್ಟ್ ನಮ್ಮ ಬಾಡಿಗೆ ಜಾಸ್ತಿ ಅಂದರೆ ಪ್ರೋಟೀನ್, ಫೈಬರ್ ಬೇಕೇ ಬೇಕಲ್ವ. ಸೊ ನಾವು ಮೂರು ಹೊತ್ತು ಊಟ ಮಾಡಿದ್ರೂ ಪ್ರೋಟೀನ್ ಅಂತೂ ಇರಲೇಬೇಕು. ಸೊ ಪ್ರೋಟೀನ್ ಫುಡ್ನ ತೊಗೊಳ್ಳೇಬೇಕು ಮೂರು ಟೈಮು. ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಇಟ್ಟಿದ್ದೀನಿ. ಒಂದೆರಡು ವಿಜಿಲ್ ಕೂಗಿಸ್ಕೊತಾ ಇದ್ದೀನಿ. ಚೆನ್ನಾಗಿ ನೆನೆಸಿ ಮೊಳಕೆ ಬರ್ಸಿರೋದ್ರಿಂದ ಒಂದೆರಡು ಎರಡು ಮೂರು ವಿಜಿಲ್ ಹೊಡೆಸಿದ್ರೆ ಸಾಕು. ಹಾಗೆ ನಾನಿಲ್ಲಿ ಒಂದು ಪ್ಯಾನ್ಗೆ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಶುಂಠಿ, ಕರಿಬೇವು, ಕೊತ್ತಂಬರಿ ಇದಿಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಅದು ಹುರಿದಾದ್ಮೇಲೆ ಒಂದು ಎರಡರಿಂದ ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಸ್ಮ್ಯಾಶ್ ಆಗೋ ತನಕ ಹುರಿದು ಅದಾದಮೇಲೆ ಸ್ವಲ್ಪ ಹಸಿ ಕೊಬ್ಬರಿನ ಹಾಕಿಬಿಟ್ಟು ಈ ರೀತಿ ನುಣ್ಣಗೆ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸಿ ಆಗಿದೆ, ನೋಡ್ತಾ ಇರ್ಬೋದು.
ನುಣ್ಣಗೆ ಮಿಕ್ಸಿ ಆದಮೇಲೆ ಅದಕ್ಕೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು ಮತ್ತು ಒಣಮೆಣಸಿನ್ಕಾಯಿ ಹಾಕಿಬಿಟ್ಟು ರುಬ್ಕೊಂಡಿರುವಂತಹ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಕುದಿಸ್ಬೇಕು ಒಂದೆರಡು ನಿಮಿಷ ಚೆನ್ನಾಗಿ ಕುದ್ದಾದಮೇಲೆ ನಾನಿಲ್ಲಿ ಸಾಂಬಾರು ಪುಡಿ ಹಾಗೆ ಖಾರದ ಪುಡಿ ಸ್ವಲ್ಪ ಉಪ್ಪು ಚೆನ್ನಾಗಿ ಕುದಿಸಿ ಎಲ್ಲನೂ ಕೂಡ.
ಹಾಗೆ
ಅದಾದಮೇಲೆ ನಾನು ಏನು ಕಾಳು ಬೇಯಿಸಿಟ್ಕೊಂಡಿರ್ತೀವಲ್ವ, ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಗಟ್ಟಿ ಬೇಕು ಅಂದರೆ ಗಟ್ಟಿ ಮಾಡ್ಕೋಬೋದು, ಮುದ್ದೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ರೊಟ್ಟಿಗೋಸ್ಕರ ಅಂತಂದು ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪನೇ ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ತುಂಬ ತೆಳ್ಳಗೆ ಮಾಡ್ಕೊಂಡಿಲ್ಲ. ಹಾಗೆ ಸ್ವಲ್ಪ ಹುಣಸೆಹಣ್ಣನ್ನು ರಸನ ಹಾಕಿ ಕುದಿಸ್ಕೊತಾ ಇದ್ದೀನಿ. ಇದಿಷ್ಟು ಹಾಕಿ ಕುದಿಸಿ ಉಪ್ಪನ್ನು ನೋಡಿಬಿಟ್ಟು ಎತ್ತಿಟ್ಬಿಟ್ರೆ ಆಯಿತು, ಸಾಂಬಾರು ರೆಡಿ ಆಯಿತು. ಹಾಗೆ ನಾನಿಲ್ಲಿ ಪಾಲಕ್ ಸೊಪ್ಪು ಇತ್ತು ಸ್ವಲ್ಪ, ಹಾಗೆ ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳಿತಾ ಇದ್ದೀನಿ. ಕಲ್ಲಂತೂ ತುಂಬಾ ಇರುತ್ತೆ, ಒಂಥರ ಮಣ್ಣು ಮಣ್ಣು. ಸೊ ಹಂಗಾಗಿ ಚೆನ್ನಾಗಿ ತೊಳೆದು ಅದನ್ನು ಒಂದು ಸ್ವಲ್ಪ ಸಬ್ಜಿ ಥರ ಮಾಡ್ಕೊಳ್ಳೋಣ ಅಂತ ನಾರ್ಮಲಾಗಿ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಸಾಸಿವೆ, ಜೀರಿಗೆ ಇದಿಷ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅದಾದಮೇಲೆ ಪಾಲಕ್ ಸೊಪ್ಪನ್ನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಚೆನ್ನಾಗಿ ಈ ಥರ ಫ್ರೈ ಮಾಡ್ತಾಯಿದ್ದೀನಿ. ಎಣ್ಣೆನ ಆದಷ್ಟು ಕಡಿಮೆನೇ ಯೂಸ್ ಮಾಡಿ ಪಾಲಕ್ ಸೊಪ್ಪೆಲ್ಲ ಚೆನ್ನಾಗಿ ಬೇಯ್ಕೋಬೇಕು. ಬೆಂದಾದಮೇಲೆ ನಾನಿಲ್ಲಿ ಅರಿಶಿನ, ಖಾರದ ಪುಡಿ, ಉಪ್ಪು ಇದಿಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಗರಂ ಮಸಾಲ ಬೇಕಿದ್ದರೆ ಹಾಕ್ಬೋದು, ನಾನೇನು ಹಾಕಿಲ್ಲ ಇಲ್ಲಿ, ಜಸ್ಟ್ ಹಾಗೆ ಇಲ್ಲಿ ಪಾಲಕ್ಕನ್ನ ಫ್ರೈ ಮಾಡಿ ತಿಂತಾಯಿದ್ದೀನಿ ಅಷ್ಟೇ, ಸ್ವಲ್ಪ ಸೈಡಿಗಿರಲಿ ಅಂತದಕ್ಕೋಸ್ಕರ. ಚೆನ್ನಾಗಿ ಬೆಂದಾದಮೇಲೆ ಆಫ್ ಮಾಡಿದ್ರೆ ನೋಡಿ ರೆಡಿ ಆಯಿತು ಪಾಲಕ್ ಸಬ್ಜಿ. ಹಾಗೆ ಒಂದು ರೊಟ್ಟಿನ ತೊಗೊಂಡಿದ್ದೀನಿ, ಜೋಳದ ರೊಟ್ಟಿ. ಅದ್ರ ಜೊತೆಗೆ ಸ್ವಲ್ಪ ಸಲಾಡು, ಅಂದರೆ ತರಕಾರಿ ಏನಿರುತ್ತೋ ಅದು ಎಲ್ಲ ಖಾಲಿಯಾಗಿಬಿಟ್ಟಿತ್ತು ತರಕಾರಿ. ಸೊ ಹಾಗಾಗಿ ಈರುಳ್ಳಿ ಟೊಮೊಟೊನೇ ತೊಗೊಂಡಿದ್ದೀನಿ. ಹಾಗೆ ಏನು ಕಾಳಿನ ಸಾಂಬಾರು ಮಾಡಿದ್ನಲ್ವ, ಸೊ ಅದನ್ನು ಗಟ್ಟಿ ಇರೋದನ್ನು ತೊಗೊಂಡಿದ್ದೀನಿ. ಇವತ್ತಿನ ಲಂಚು ಮುಗೀತು ನಂದು. ಸೊ ಸ್ನ್ಯಾಕ್ಸಿಗೆ ಏನು ಮಾಡ್ಕೊತಾ ಇದ್ದೀನಿ ಅಂದರೆ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕಡಲೆ, ಶೇಂಗಾ ಏನಿರುತ್ತೋ ಅದನ್ನು ಗೋಡಂಬಿ ಬೇಕಿದ್ದರೂ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಬೆಳ್ಳುಳ್ಳಿನ ಕುಟ್ಟಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಶೇಂಗಾ ಎಲ್ಲ ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಅದಾದಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣಸಿನ್ಕಾಯಿ ಇದಿಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ರೋಸ್ಟ್ ಆಗಬೇಕು ಕರಿಬೇವಿನ ಎಲೆ ಹಾಗೆ ಒಣಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ರೋಸ್ಟ್ ಆದ್ರೇ ಟೇಸ್ಟ್ ಬರುತ್ತೆ. ಸೊ ಒಳ್ಳೆ ಸ್ನ್ಯಾಕ್ಸ್ ಇದು. ಸಂಜೆಗೆ ನೀವೇನಾದ್ರು ಡಯಟ್ ಮಾಡ್ತಾಯಿದ್ರೆ ಬೇರೆ ಏನಾದರೂ ತಿನ್ನೋ ಬದಲು ಇದನ್ನು ಮನೇಲಿ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಹಾಗೆ ಗ್ಯಾಸನ್ನು ಆಫ್ ಮಾಡಿ ಅರಿಶಿನ, ಉಪ್ಪು, ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದಾದಮೇಲೆ ಲಾಸ್ಟಿಗೆ ಮಂಡಕ್ಕಿ ಅಥವಾ ಕಡಲೆಪುರಿ ಅಂತ ಹೇಳ್ಬೋದು, ನಾವು ಮಂಡಕ್ಕಿ ಅಂತ ಕರಿತೀವಿ. ಸೊ ಮಂಡಕ್ಕಿನ ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು. ಇದಿಷ್ಟು ಮಾಡಿ ಸ್ವಲ್ಪ ಲಾಸ್ಟಿಗೆ ಕಡಲೆ ಪುಡಿ ಇರುತ್ತಲ್ವ, ಹುರ್ಗಡ್ಲೆ ಪುಡಿನ ಮಾಡಿಟ್ಕೊಂಡಿದ್ದೆ, ಅದನ್ನು ಮಿಕ್ಸ್ ಮಾಡಿಬಿಟ್ಟು ಸೊ ನೋಡ್ತಾ ಇರ್ಬೋದು ಸ್ನ್ಯಾಕ್ಸ್, ಹೆಲ್ದಿ ಸ್ನ್ಯಾಕ್ಸ್ ರೆಡಿ ಆಯಿತು. ಅದ್ರ ಜೊತೆಗೆ ಗ್ರೀನ್ ಟೀ, ಗ್ರೀನ್ ಟೀ ರೆಗ್ಯುಲರಾಗಿ ಏನು ಕುಡಿಯಲ್ಲ ನಾನು, ಒಂದು ಟೂ ಡೇಸ್ ಒನ್ಸ್ ಈ ಥರ ಕುಡಿತಾ ಇರ್ತೀನಿ. ಸೊ ಇವತ್ತು ಗ್ರೀನ್ ಟೀನ ಕುಡಿತಾ ಇದ್ದೀನಿ. ತುಂಬ ದೊಡ್ಡ ಲೋಟದಲ್ಲಿ ಕುಡಿತೀನಿ, ಬಟ್ ಇವತ್ತು ಸ್ವಲ್ಪ ಚಿಕ್ಕದಾಗೆ ತೊಗೊಂಡಿದ್ದೀನಿ. ಸೊ ಮಂಡಕ್ಕಿ ಜೊತೆ ತಿಂತಿರೋದ್ರಿಂದ ಸ್ವಲ್ಪ ಜಾಸ್ತಿ ಅನಿಸ್ಬಿಡುತ್ತೆ, ಹೆವಿ ಅನಿಸುತ್ತೆ ಅಂತಂದು ಸ್ವಲ್ಪ ಚಿಕ್ಕದಾಗೆ ತೊಗೊಂಡಿದ್ದೀನಿ ಗ್ರೀನ್ ಟೀನ. ಅದಾದಮೇಲೆ ನನ್ನ ಮಗಂಗೆ ಹಾಗೆ ಜುಟ್ಟು ಹಾಕೋಣ ಅಂತ ನಾನು ಟ್ರೈ ಮಾಡ್ತಾಯಿದ್ದೆ, ಕೂದಲು ತುಂಬಾ ಬಂದುಬಿಟ್ಟಿದೆ. ಸೊ ಹಂಗೆ ನೋಡೋಣ ಅಂತ ಕ್ಯೂಟಾಗಿ ಹುಡುಗಿ ಥರ ಕಾಣ್ತಾ ಇತ್ತದು.
ನೋಡ್ಕೊಂಡ ನೋಡ್ಕೊಂಡ ತಕ್ಷಣ ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಟ, ಏನೋ ಮಾಡಿಬಿಡ್ತು ನಮ್ಮ ಮಮ್ಮಿ ಅಂತಂದು. ಸಡನ್ನಾಗಿ ಒಂದು ಸ್ವಲ್ಪ ಸ್ಮೈಲ್ ಮಾಡ್ದೆ, ಆಮೇಲೆ ಕಿರ್ಚಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಏನಂದ್ರು ಹಾಕಿಸ್ಕೊಳ್ಳೇ ಇಲ್ಲ, ಸರಿ ಬಿಡು ಅಂತ ನಾನು ತೆಗೆದೆ. ಅದಾದಮೇಲೆ ಡ್ಯಾನ್ಸ್ ಮಾಡ್ತಾಯಿದ್ದ. ಸರಿ ಡ್ಯಾನ್ಸ್ ಮಾಡ್ತಾಯಿಲ್ಲ ಅಂತ ವೀಡಿಯೋ ಮಾಡ್ತಾಯಿದ್ದೆ. ಆಮೇಲೆ ನಾನು ವೀಡಿಯೋ ಮಾಡೋದು ನೋಡಿಬಿಟ್ಟು ಬೇಡ ಅಂತಂದು ಹತ್ಕೊಂಬಂದ್ಬಿಟ್ಟ, ಅಂದರೆ ವೀಡಿಯೋ ಮಾಡಬಾರ್ದು ಅಂತ ಹತ್ಕೊಂಡು ವೀಡಿಯೋನೇ ಮಾಡಲಿಲ್ಲ. ಸರಿ ಅಂತ ನಾನು ಸುಮ್ಮನಾಗ್ಬಿಟ್ಟೆ. ಅಂದರೆ ಅದೇನೋ ಅವನಿಗೆ ಒಂಥರ ನಾಚಿಕೆ ಆಗುತ್ತೆ ಅನಿಸುತ್ತೆ ವೀಡಿಯೋ ಮಾಡ್ತಿದ್ದೀನಿ ಅಂದ ತಕ್ಷಣ. ಅಂದರೆ ಟಿ ವಿನಲ್ಲಿ ಏನಾದರೂ ಯಾರಾದರೂ ಆ್ಯಕ್ಟಿಂಗ್ ಮಾಡ್ತಾಯಿದ್ರೆ ಅಥವಾ ಸಾಂಗ್ ಹೇಳ್ತಾಯಿದ್ರೆ, ಡ್ಯಾನ್ಸ್ ಮಾಡ್ತಾಯಿದ್ರೆ, ಸೊ ಅದನ್ನೇ ಮಾಡೋಕ್ಕೆ ಹೋಗ್ತಾನೆ. ಯಾರಾದರೂ ಸಾಂಗ್ ಹೇಳ್ತಾಯಿದ್ರೆ ಅವನು ಸಾಂಗ್ ಜೊತೆಗೆ ಹೇಳೋದು, ಡ್ಯಾನ್ಸ್ ಮಾಡ್ತಾಯಿದ್ರೆ ಅದೇ ಸ್ಟೆಪ್ ಮಾಡೋದು, ಈ ಥರ ಎಲ್ಲ ನೋಡಿ ನೋಡಿ ಕಲಿತಾನೆ ತುಂಬ. ಹಾಗೆ ನಂದು ಡಿನ್ನರ್ ಆಯಿತು. ಸೊ ಪ್ರೋಟೀನು, ಫೈಬರು, ಕಾರ್ಬೋಹೈಡ್ರೇಟ್ ಎಲ್ಲ ತೊಗೊಂಡೆ. ಅದಾದಮೇಲೆ ಚೆನ್ನಾಗಿ ವಾಕಿಂಗ್ ಮಾಡ್ಕೊಂಬಂದೆ ಒನ್ ಅವರ್. ವಾಕಿಂಗ್ ಆದಮೇಲೆ ಒಂದು ಡಿಟಾಕ್ಸ್ ಡ್ರಿಂಕನ್ನು ತೊಗೊತಾ ಇದ್ದೀನಿ. ಇದು ಯಾವ ಫ್ಲವರು ಅಂತ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದು ಡ್ರೈ ಫ್ಲವರು, ಒಣಗಿರೋಂತಹ ಫ್ಲವರ್ನ ನಾನು ನೀರಲ್ಲಿ ಹಾಕಿ ಕುದಿಸಿ ಕುಡಿತಾ ಇದ್ದೀನಿ. ಬಟ್ ಇದು ಯಾವುದು ಅಂತ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಓಕೆನಾ? ಸೊ ಹೇಳ್ತೀನಿ ನಾನು ಯಾವುದು ಅಂತಂದು ನೆಕ್ಸ್ಟ್ ವೀಡಿಯೋದಲ್ಲಿ. ಹಾಗೆ ಸ್ವಲ್ಪ ಲೆಮನು ಹಾಗೆ ಜೇನುತುಪ್ಪ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಕುಡಿತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟ. ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.